ಹಾಯ್ ಎಲ್ರಿಗೂ ನಮಸ್ಕಾರ. ಇದು ಹೊಸ್ತುಳ್ಕಿನ ವ್ಲಾಗ್ ಆಗಿರುತ್ತೆ. ಅಮ್ಮ ಬರ್ಡೇ ಮತ್ತು ಹೊಸ್ತುಳ್ಕು ಒಂದೇ ದಿನ ಬಿದ್ದಿದ್ದರಿಂದ ಎಲ್ಲ ಅಡುಗೆಗಳನ್ನ ನಾನು ಅಕ್ಕನೇ ಮಾಡಿದ್ವಿ. ಮೊದಲಿಗೆ ಚಿಕನ್ ಫ್ರೈ ಚಪಾತಿ ಮಾಡಿ ಬೆಳಗ್ಗೆನೇ ಕೊಟ್ಬಿಟ್ಟಿದ್ದೆ. ಆಮೇಲೆ ಬಿರಿಯಾನಿಗೆ ರೆಡಿ ಮಾಡ್ಕೋತಾ ಇದ್ದೆ. ಚಿಕನ್ ಚಾಪ್ಸ್ನ ಮಾಡಿದ್ದೆ, ಅಕ್ಕ ಚಿಲ್ಲಿ ಚಿಕನ್ನ ಮಾಡಿದ್ರು. ಅದಾದಮೇಲೆ ರೋಸ್ಟೆಡ್ ಚಿಕನ್ನ ಮುಗ್ ಮಾಡಿದೆ. ಅದಾದಮೇಲೆ ಅಕ್ಕ ಸೌತೆಕಾಯಿ ಎಲ್ಲ ಹಚ್ತಾಯಿದ್ರು. ಸೊ ಒಂದೊಂದೇ ಆದ ರೆಸಿಪಿನ ನಾನು ಮಾಡ್ತಾ ಹೋಗ್ತಾ ಇದ್ದೆ. ಸೊ ಇಲ್ಲಿ ಬಂದು ಮಟನ್ ತಂದಿದ್ವು. ಅಮ್ಮಗೆ ಮಟನ್ ಪೆಪ್ಪರ್ ಫ್ರೈ ಅಂದರೆ ತುಂಬಾ ಇಷ್ಟ, ನಾನು ಮಾಡೋದು. ಸೊ ಅದಕ್ಕೋಸ್ಕರ ಮಟನ್ನ ಚೆನ್ನಾಗಿ ಬೇಯಿಸ್ಕೊಂಡು ಫ್ರೈ ಮಾಡ್ತಾಯಿದ್ದೆ. ಈಗ ಬಂದು ಬಿರಿಯಾನಿ ಮಾಡೋಣ ಅಂತ ಮಾಡ್ತಾಯಿದ್ವಿ. ಹೊಸದೊಡ್ಕು ಅಂದ್ರೇ ಹಾಗೆ ಅಲ್ವಾ, ಎಲ್ಲ ಥರ ವೆರೈಟೀಸ್ ಇರುತ್ತೆ ಆ್ಯಂಡ್ ತುಂಬ ಟೇಸ್ಟಿ ಫುಡ್ಸ್ನ ಪ್ರಿಪೇರ್ ಮಾಡಿರ್ತೀವಿ, ತಿಂತೀವಿ, ಅದೇ ಎಂಜಾಯ್ ಮಾಡೋದು, ಅದೇ ದಿನ ಪೂರ್ತಿ ಅದೇ ಆಗೋಗಿರುತ್ತೆ. ಸೊ ಬಿರಿಯಾನಿ ಮಾಡೋಣ ಅಂತ ಅಂದ್ಬಿಟ್ಟು ಬಿರಿಯಾನಿನ ಮಾಡ್ತಾಯಿದ್ದೀನಿ. ಈ ಸಲ ಬಿರಿಯಾನಿ ಸ್ಪ ಸ್ಪೆಷಲ್ ಆಗಿರಲಿ ಅಂದ್ಬಿಟ್ಟು ನಾಟಿ ಸ್ಟೈಲ್ ಬಿರಿಯಾನಿನ ಮಾಡ್ತಾಯಿದ್ದೆ. ಸೊ ನಾರ್ಮಲ್ ಬಿರಿಯಾನಿ ಮಾಡ್ತಾಯಿದ್ದೆ, ದಮ್ ಬಿರಿಯಾನಿ ಏನೂ ಮಾಡ್ತಾ ಇರಲಿಲ್ಲ. ಅದಾದಮೇಲೆ ಇಲ್ಲಿ ಮನೆಗೆ ಸ್ವೀಟ್ ಪಾನ್ನ ಕೂಡ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಹೊರಗಡೆಯಿಂದ ಕಲ್ಕತ್ತಾ ಪಾನ್ ಮಸಾಲ ಎಲ್ಲ ತಂದಿದ್ದನ್ನು ಹಾಕಿ ಸ್ವೀಟ್ ಪಾನ್ನ ಕೂಡ ರೆಡಿ ಮಾಡ್ತಾಯಿದ್ದೆ. ಅದನ್ನು ಕೂಡ ನಾನೇ ಮಾಡ್ತಾಯಿದ್ದೆ. ತಿಂದಮೇಲೆ ಜೀರ್ಣ ಆಗಬೇಕಲ್ಲ ಅಂದ್ಬಿಟ್ಟು ಅದನ್ನು ಮಾಡ್ಕೋತಾ ಇದ್ದೆ. ಅದಾದಮೇಲೆ ಆಮೇಲೆ ಸ್ಪ್ರೈಟ್ ಏನಾದರೂ ತೊಗೊಂಬನ್ನಿ ಅಂತ ಹೇಳಿಬಿಟ್ಟು ಅಪ್ಪಗೆ ಹೊರಗಡೆನ ಕೂಡ ಕಳಿಸಿದ್ವಿ. ಅದಾದಮೇಲೆ ಫಸ್ಟ್ ಬಿರಿಯಾನಿಗೆ ಹಾಫ್ ಕುಕ್ ಮಾಡಿಕೊಂಡು ಬಾಳೆ ಎಲೆ ಮುಚ್ಚಿಟ್ಬಿಟ್ಟು ದಮ್ ಕಟ್ಬಿಟ್ಟಿದ್ದೆ. ಇಲ್ಲಿ ಕಬಾಬ್ಗೆ ಇಟ್ಕೊಂಡಿದ್ದೆ. ನೋಡ್ತಾ ಇರಲ್ಲ, ಫೈನಲಿ ಬಿರಿಯಾನಿ ಕೂಡ ರೆಡಿ ಆಯಿತು. ನೋಡ್ತಾ ಇರಲ್ಲ, ಇಷ್ಟೆಲ್ಲ ವೆರೈಟಿನ ಮಾಡಿದ್ವಿ. ತಿಂದಿದ್ದಾದಮೇಲೆ ಅಮ್ಮಗೆ ಕೇಕ್ ಕಟ್ ಮಾಡ್ಸೋಣ ಅಂದ್ಬಿಟ್ಟು ಹೊರಗಡೆಯಿಂದ ಕೇಕ್ನ ತೊಗೊಂಡು ಬಂದು ಇಟ್ಟಿದ್ವಿ. ನಾನು ಅಕ್ಕ ಒನ್ ಡೇ ಮುಂಚೆನೇ ಆರ್ಡರ್ ಮಾಡಿ. ನೋಡ್ತಾ ಇರಲ್ಲ, ಕೇಕ್ ಕಟ್ ಮಾಡ್ಸೋಣ ಅಂತ ಹೇಳಿಬಿಟ್ಟು ಎಲ್ಲ ರೆಡಿ ಮಾಡ್ತಾಯಿದ್ವಿ. ಅಮ್ಮಗೆ ಕೇಕ್ ಕಟ್ ಮಾಡಿಸ್ತಿದ್ವಿ. ಆಮೇಲೆ ಅಪ್ಪ ಬಂದು ಹೊರಗಡೆ ಹೋಗಿ ಮತ್ತೆ ಬಂದರು. ಅಮ್ಮಗೇನೋ ಗಿಫ್ಟ್ ತೊಗೊಂಡು ಬಂದಿದ್ದರು. ನೋಡ್ತಾ ಇರಲ್ಲ, ಇದೇ ರೀತಿ ಇವತ್ತಿನ ದಿನ ಫುಲ್ ಸ್ಪೆಂಡ್ ಮಾಡಿದ್ದು. ಅವತ್ತು ದಿನ ಕಳೆದಿದ್ದೆ ಗೊತ್ತಾಗಿಲ್ಲ, ಯಾಕಂದರೆ ತುಂಬ ಅಂದರೆ ತುಂಬಾ ಬೇಗ ದಿನ ಕಳೆದಿತ್ತು. ಅದಾದಮೇಲೆ ಅಪ್ಪ ಬಂದು ಅಮ್ಮಗೆ ಇವತ್ತು ರಿಂಗನ್ನು ಗಿಫ್ಟ್ ಮಾಡಿದರು. ನೋಡಿದ್ರಲ್ಲ, ಇವತ್ತಿನ ದಿನ ಹೀಗೆ ಇತ್ತು. ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ ಬಾಯ್.